Lok Sabha ಲೆಕ್ಕಾಚಾರದಲ್ಲಿ ಈ ಬಾರಿ ಇಲ್ಲಿಯವರೆಗೂ ಇರದಿದ್ದಂತಹ ಒಂದು ಹೈ ವೋಲ್ಟೇಜ್ ಕ್ಷೇತ್ರ ಆ್ಯಡ್ ಆಗ್ತಾ ಇದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಗೆದ್ದುಕೊಳ್ಬೇಕು ಅಂತ, ಅಂದರೆ ಪೂರ್ತಿ ಭಾರತವನ್ನು ಗೆದ್ದುಕೊಳ್ಬೇಕು ಅಂತ ಹೊರಟಿರುವಂಥ ಬಿ ಜೆ ಪಿಗೆ ಕಾಶ್ಮೀರದಲ್ಲಿ ಮೂರು ಲೋಕಸಭಾ ಕ್ಷೇತ್ರಗಳು ಜಮ್ಮು ಕಾಶ್ಮೀರದಲ್ಲಿ ಒಲಿದಿದ್ದಾವೆ. ಆದರೆ ತಮಿಳುನಾಡಿನಲ್ಲಿ ಒಂದು ಕ್ಷೇತ್ರ ಕೂಡ ಇಲ್ಲ ಅಂದರೆ ಹೇಗೆ? ಹಾಗಾಗಿ ಕಾಶ್ಮೀರದಲ್ಲಿ ಅಲ್ಲಿ, ಇಲ್ಲಿ ಕೊನೆಯಲ್ಲಿ ಭಾರತದ ತುತ್ತ ತುದಿ ಕನ್ಯಾಕುಮಾರಿಯಲ್ಲಿ ಒಂದು ಕ್ಷೇತ್ರವನ್ನು ಗೆದ್ದುಕೊಳ್ತಾರಾ? ಈ ಬಾರಿ ಬಿ ಜೆ ಪಿಗೆ Kanyakumari ಪ್ಲಸ್ ಆಗಲಿದೆ ಅಂತೇಳಿ ಒಂದಷ್ಟು ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಹಾಗಾದರೆ ಕನ್ಯಾಕುಮಾರಿಯ ಪರಿಸ್ಥಿತಿ ಹೇಗಿದೆ? BJP ಕನ್ಯಾಕುಮಾರಿಯಲ್ಲಿ ಹಿಂದೆ ಗೆದ್ದುಕೊಂಡಿದ್ದಂಥ ಕ್ಷೇತ್ರನೇ ಇದೇನು ಬಿ ಜೆ ಪಿಗೆ ಗೆಲುವೇ ಇಲ್ಲದೆ ಇರುವಂಥ, ನೋಡದೇ ಇರುವಂಥ ಕ್ಷೇತ್ರ ಕೂಡ ಅಲ್ಲ. ಏನಿಲ್ಲಿ ಬಿ ಜೆ ಪಿಯ ಶಾಸಕರು ಕೂಡ ಇದ್ದಾರೆ ನಾಗರ್ಕೋಯಿಲ್ನಿಂದ. ಹಾಗಾಗಿ Annamalai ಏನು BJP ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದ ನಂತರ ಚುನಾವಣೆಯಲ್ಲಿ ಏನು ಬಿ ಜೆ ಪಿಯಲ್ಲಿ ತಾನು ಗೆಲ್ಲದೇ ಇದ್ರೂ ಕೂಡ, ಅರವಕುರುಚಿ ಕ್ಷೇತ್ರ ತಾನು ಗೆಲ್ಲದೇ ಇದ್ರೂ ಕೂಡ ಬಿ ಜೆ ಪಿಯನ್ನು ಗೆಲ್ಲಿಸಿದ್ದಾರೆ. ಅದರಲ್ಲಿ nager coil ಕ್ಷೇತ್ರ ಅದು BJP ಗೆದ್ದಿರುವಂಥ ಕ್ಷೇತ್ರ ಈ ಕನ್ಯಾಕುಮಾರಿಯಲ್ಲಿ ಬರುತ್ತೆ. ಈ ಭಾಗದಲ್ಲಿ B J P Pon Radhakrishnan ಇದ್ದರು, ಅವರು ಗೆದ್ದುಕೊಂಡು ಬಂದಿದ್ದವರು, ಲೋಕಸಭೆ ಬಿ ಜೆ ಪಿಯಿಂದ ಲೋಕಸಭೆಗೆ ಗೆದ್ದಿದ್ದವರು, ಮಂತ್ರಿಯಾಗಿದ್ದವರು ಕೂಡ. ಹಾಗಾಗಿ ಅವರಿಗೆ ಆ ಒಂದು ಕ್ಷೇತ್ರದಲ್ಲಿ ಬಿ ಜೆ ಪಿಯ ಒಂದಷ್ಟು ಮತಗಳಿವೆ. ಹಾರ್ಡ್ಕೋರ್ ಬಿ ಜೆ ಪಿಯ ಮತಗಳು ಆ ಅಂಡರ್ ಕರೆಂಟಲ್ಲಿ ತಳಮಟ್ಟದಲ್ಲಿ ಬಿ ಜೆ ಪಿಯ ಒಂದಷ್ಟು ಮತಗಳಿವೆ. ಈ ಬಾರಿ Annamalai ತಮಿಳುನಾಡಿನಲ್ಲಿ ಒಂದು ಅಲೆ ಎಬ್ಬಿಸೋದ್ರಿಂದ, ಈ Annamalai ಅಲೆ ಜೋರಾಗಿರೋದ್ರಿಂದ ಕನ್ಯಾಕುಮಾರಿಯಲ್ಲಿ Annamalai ಅವ್ರನ್ನೇ ಕಣಕ್ಕಿಳಿಸೋಣ ಅನ್ನುವಂಥ ಯೋಚನೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ. ಆದರೆ ಬಿ ಜೆ ಪಿಯಿಂದ ಯಾರಾದರೂ ಅಭ್ಯರ್ಥಿ ನಿಂತರೆ ಈ ಬಾರಿ ಇಲ್ಲಿರುವಂತಹ ಏನು A A D M K, D M K ಈ ಪಕ್ಷಗಳಿಗೆ ಪ್ರಬಲ ಪೈಪೋಟಿ ಕೊಡ್ಬೋದು, ಡಿ ಎಂ ಕೆ ಸಂಸದರಿಗೆ ಪೈಪೋಟಿ ಕೊಡ್ಬೋದು ಅನ್ನುವಂಥದ್ದು. ಇನ್ನು ಇಲ್ಲಿರುವಂಥದ್ದು ಡಿ ಎಂ ಕೆ ಸದ್ಯ ಸ್ಟ್ರಾಂಗ್ ಆಗಿದ್ರೆ Congress ನ ಸಂಸದರಿದ್ದಾರೆ ಕನ್ಯಾಕುಮಾರಿಯಿಂದ ವಿಜಯ್ ಕುಮಾರ್. ಇಲ್ಲಿಯ ಏನು ಕನ್ಯಾಕುಮಾರಿಯಲ್ಲಿ A I D M K ಗೆದ್ದಿದೆ, A I A D M K ಗೆದ್ದಿರುವಂಥದ್ದು. ನಾಗರ್ಕೋಯಿಲ್ನಿಂದ B J P, ಕೋಲಾಚಲದಿಂದ Congress ಗೆದ್ದಿದೆ, ಪದ್ಮನಾಭಪುರಂಯಿಂದ ಡಿ ಎಂ ಕೆ ಗೆದ್ದಿದೆ, ವಿಲವಂಕೋಡಿಂದ Congress ಗೆದ್ದಿದೆ, ಕಿಲಿಯೂರಿಂದ Congress ಗೆದ್ದಿದೆ. ಅಂದರೆ ಇಲ್ಲಿ Congress ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದ್ರೆ ಡಿ ಎಂ ಕೆ ಒಂದು, A I D M K ಒಂದು, BJP ಒಂದು. ಅಂದರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ Congress ಮೂರು ಕ್ಷೇತ್ರಗಳಲ್ಲಿ ಗೆದ್ದಿರೋದ್ರಿಂದ Congress ನ ಓಟುಗಳು ಹೆಚ್ಚಿವೆ ಅಂತ ಹೇಳ್ಬೋದು. ಹಾಗಾಗಿ Congress ನ ಏನು ಸಂಸದರೇ ಇದ್ದಾರೆ ಕನ್ಯಾಕುಮಾರಿಯಿಂದ ವಿಜಯ್ ಕುಮಾರ್. ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಉಪಚುನಾವಣೆ ಆಗಿ ಆವಾಗ ಏನು ಎಚ್ ವಸಂತ್ ಕುಮಾರ್ ಇದ್ದರು, ಅವರು ಕೂಡ Congress ನವರೇ. ಆ ನಂತರ ಉಪಚುನಾವಣೆ ನಂತರ ವಿಜಯ್ ಕುಮಾರ್ ಗೆದ್ದು ಬರ್ತಾರೆ. ಇಲ್ಲಿ ಬಿ ಜೆ ಪಿಯಲ್ಲಿ ಪೊನ್ ರಾಧಾಕೃಷ್ಣನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದರು, ಆವಾಗ BJP Kanyakumari ಗೆದ್ದುಕೊಂಡಿತ್ತು.
ಆಗ ಆ ಕ್ಷೇತ್ರದಿಂದ, ಅಂದರೆ nager coil ಕ್ಷೇತ್ರ ಆಗಿತ್ತು ಆವಾಗ, ಸೊ ಅಲ್ಲಿ BJP, ಈಗ Kanyakumari ಕ್ಷೇತ್ರ ಆಗಿದೆ. ಹಾಗಾಗಿ ಇಲ್ಲಿ ಬಿ ಜೆ ಪಿಯ ಒಂದು ಸಣ್ಣ ಮತ ಬ್ಯಾಂಕ್ ಅಂತೂ ಇದ್ದೇ ಇದೆ. ಎರಡು ಸಾವಿರದ ಒಂಬತ್ತರಲ್ಲಿ ಹೆಲೆನ್ ಡೇವಿಡ್ಸನ್ ಇಲ್ಲಿಂದ ಗೆಲ್ತಾರೆ, ಡಿ ಎಂ ಕೆಯಿಂದ ಸಂಸದರಾಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ PonRadhakrishnan ಗೆಲ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಚ್ ವಸಂತ್ ಕುಮಾರ್ Congress ನಿಂದ ಗೆಲ್ತಾರೆ. ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ narendra modi ಪ್ರಧಾನಿಯಾದ ಮೊದಲ ಅವಧಿಯಲ್ಲಿ PonRadhakrishnan ಇಲ್ಲಿಂದ ಗೆದ್ದಿದ್ದಾರೆ. ಹಾಗಾಗಿ BJP ಬಹಳ ದೂರ ಏನೂ ಇಲ್ಲ, Kanyakumari ಯಲ್ಲಿ ಮತ್ತೊಮ್ಮೆ ಗೆದ್ದು ಬಿಡೋಣ, ಈ ಒಂದು ಕ್ಷೇತ್ರವನ್ನು ತಮ್ಮ ಕೈಗೆ ತಗೊಳ್ಳೋಣ, Tamil Nadu ಇನಲ್ಲಿ ನಿಧಾನಕ್ಕೆ ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೆ ತಾನು ಸ್ಟ್ರಾಂಗ್ ಆಗಿ ಇಲ್ಲಿ ಮತ್ತಷ್ಟು ತಳಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡ್ಕೋಬೇಕು ಅಂದ್ರೆ ಒಂದಷ್ಟು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ಕೊಳ್ಬೇಕು. ಇನ್ನು narendra modi ಅವರು ಕೂಡ ಆ ಸೆಂಗೋಲನ್ನು ಬಹಳಷ್ಟು ಏನು ರಾಜ ಮನೆತನದ ಏನು ರಾಜನ ಒಂದು ಗುರುತಾಗಿ ಸೆಂಗೋಲನ್ನು ಸಂಸತ್ತಿನ ಒಳಗೆ ಕೂಡ ತಂದರು. ಅದು Tamil nadu ಮೂಲದಿಂದ ಬಂದಿರುವಂಥದ್ದು ಅನ್ನುವಂಥದ್ದು. ಈ ಎಲ್ಲ ವಿಚಾರಗಳಲ್ಲಿ ತಮಿಳು ಭಾಷೆಯ ಬಗ್ಗೆ ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ. Annamalai ಅವ್ರನ್ನ ಆಗಾಗ ಹೆಚ್ಚು ಏನು ಮೆಚ್ಚುಗೆ ಸೂಚಿಸ್ತಾ ಅವ್ರನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ. Tamil Nadu ಇಗೆ ಪದೇ ಪದೇ ಬರ್ತಾ ಇದ್ದಾರೆ. ಇನ್ನು ಈ ಎಲ್ಲ ಕಾರಣಗಳಿಂದ ಬಹುಶಃ Kanyakumari ಯಲ್ಲಿ BJP ಈ ಬಾರಿ ಗೆಲ್ಲುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿ Kanyakumari Annamalai ಕಣಕ್ಕಿಳಿದ್ರೆ ಬಹುಶಃ ಇದು ನಿಜಕ್ಕೂ ಒಂದು ಹೈ ವೋಲ್ಟೇಜ್ ಕ್ಷೇತ್ರ ಆಗಿ ಬದಲಾಗೋದ್ರಲ್ಲಿ ಅನುಮಾನ ಇಲ್ಲ.